ನಮಸ್ಕಾರ ಸ್ನೇಹಿತರೆ, ನಮ್ಮ ಯೂಟ್ಯೂಬ್ ಚಾನೆಲ್ಗೆ, ನಮ್ಮ KarlaDevi ಫಾರ್ಮ್ಸ್ಗೆ ಸ್ವಾಗತ ಸುಸ್ವಾಗತ. ನೀವೆಲ್ಲ ಕ್ಷೇಮವಾಗಿದ್ದೀರಾ ಎಂದು ಬಯಸುತ್ತಾ ಇಂದಿನ ವಿಡಿಯೋನ ಮುಂದುವರಿಸೋಣ. ಇಂದಿನ ಟಾಪಿಕ್ಕು ನಮ್ಮೆಲ್ಲರಿಗೂ ಬೇಕಾಗಿರುವಂಥ ಟಾಪಿಕ್ಕು, ನಮ್ಮ ರೈತ ಬಾಂಧವ್ಯರಿಗೆ ಅಲ್ಲ, ನಮ್ಮ ಸಾಮಾನ್ಯ ಜನರಿಗೂ ನಮ್ಮ ಸಾಮಾನ್ಯ ವೀಕ್ಷಕರಿಗೂ ಬೇಕಾಗಿರುವಂಥ ಟಾಪಿಕ್ಕು. ಹಾಗಾಗಿ ದಯವಿಟ್ಟು ಮಿಸ್ ಮಾಡ್ದಿರ ಇದನ್ನು ನೋಡಿ. ನಾನು ಈ ವಿಡಿಯೋ ನಾ ಮುಂದುವರಿಸೋ ಮುಂಚೆ ಒಂದು ಚಿಕ್ಕದೊಂದು ನಿಮಗೆ ಒಂದು ಸ್ಟೋರಿ ಹೇಳ್ತೀನಿ. ನಾನು ಯಾಕೆ ಈ ವಿಡಿಯೋನ ನಾನು ಸ್ಟಾರ್ಟ್ ಮಾಡ್ತಾಯಿದ್ದೀನಿ, ಈ ವಿಡಿಯೋ ಮಾಡ್ತಾಯಿದ್ದೀನಿ ಅಂತ, ಇದ್ರ ಉದ್ದೇಶ ಏನು ಅಂತ. ನಾವು ನಿಮಗೆಲ್ಲ ಗೊತ್ತಿರೋ ಹಾಗೆ ನಾವು ನಾಟಿ ಕೋಳಿ ಸಾಕಿದ್ದೀರಿ. ನಮ್ಮ ಹಿಂದಿನ ವಿಡಿಯೋಲ್ಲೂ ಹಾಕಿರೋ ಹಾಗೆ ನಾಟಿ ಕೋಳಿಗಳು ಸಾಕಿದ್ದೀರಿ. ನಮ್ಮ ಈ ನಾಟಿ ಕೋಳಿ ಮೊಟ್ಟೆಯನ್ನು ನಾನು ಇಪ್ಪತ್ತು ರೂಪಾಯಿ ಹಾಗೆ ಮಾರಾಟ ಮಾಡ್ತಾಯಿದ್ದೀನಿ. ಓಕೆ, ಇಪ್ಪತ್ತು ರೂಪಾಯಿಗೆ ಮಾರಾಟ ಮಾಡ್ತಾಯಿದ್ದೀನಿ. ಅದು ಯಾಕೆ ಅಷ್ಟು ಕಾಸ್ಟ್ಲಿ ಅಂತ ಅನ್ನೋದನ್ನು ನಾನು ನೆಕ್ಸ್ಟ್ ವೀಡಿಯೋಲ್ಲಿ ಹಾಕ್ತೀನಿ ನಿಮಗೆ. ನೆಕ್ಸ್ಟ್ ಒಂದು ಎರಡು ಮೂರು ವೀಡಿಯೋ ಆದಮೇಲೆ ಹಂಗೆ ಹಾಕ್ಬೋದು. ಹಾಂ, ಆದರೆ ಒಟ್ಟಿನಲ್ಲಿ ಆ ವಿಡಿಯೋ ಮಾಡೇ ಮಾಡ್ತೀನಿ. ಅದು ಯಾಕೆ ಅಷ್ಟು ಕಾಸ್ಟ್ಲಿಯಾಗಿ ಮಾಡ್ತಾಯಿದ್ದೀರಿ ಅಂತ. ನಾನು ಇಪ್ಪತ್ತು ರೂಪಾಯಿಗೆ ಮಾರ್ತಾಯಿದ್ದೀನಿ ಮೊಟ್ಟೆ ನಿಮಗೆ ಹೇಳಿದ ಹಾಗೆ. ಮೊನ್ನೆ ನಾನು ಬೆಂಗಳೂರಿನಲ್ಲಿ ನಾನು ರೀಸೆಂಟಾಗಿ ಅದೊಂದು ದೊಡ್ಡ ಒಳ್ಳೆ ಹೆಸರುವಾಸಿಯಾಗಿರುವಂಥ ಅಂಗಡಿ, ನಾನು ಆ ಅಂಗಡಿ ಹೆಸರು ಹೇಳೋ ಹಾಗಿಲ್ಲ, ಆದರೆ ಹೆಸರುವಾಸಿಯಾಗಿರುವಂಥ ಅಂಗಡಿ. ನಾನಲ್ಲಿ ಹೋದಾಗ ನನಗಲ್ಲಿ ನಾಟಿ ಮೊಟ್ಟೆಗಳು ಕಾಣಿಸ್ತು. ನಾಟಿ ಮೊಟ್ಟೆಗಳು ಬಂದು ನನಗೆ, ನಾನು ನಮ್ಮ ಕಸ್ಟಮರ್ಸ್ಗೆ, ಅಂದರೆ ಯಾರಿಗೂ ಅಂಗಡಿಗೆಲ್ಲ, ಡೈರೆಕ್ಟ್ ನಮ್ಮ ಕಸ್ಟಮರ್ಸ್ಗೆ ನಾನು ಇಪ್ಪತ್ತು ರೂಪಾಯಿಗೆ ಮಾರಾಟ ಮಾಡ್ತಾಯಿದ್ದೀನಿ. ಆ ಥರದ್ರಲ್ಲಿ ಅಲ್ಲಿ ನನಗೆ ಹತ್ತು ರೂಪಾಯಿಗೆ ಮೊಟ್ಟೆ ಕಾಣಿಸ್ತು, ನಾಟಿ ಮೊಟ್ಟೆ. ನಾನು ದಿನನಿತ್ಯ ನಾಟಿ ಮೊಟ್ಟೆ ನೋಡೋದ್ರಿಂದ ನನಗೆ ಒರಿಜಿನಲ್ ಯಾವುದು ಡೂಪ್ಲಿಕೇಟ್ ಯಾವುದು ಅಂತ ಹೇಳಿ ನಾನು ಕಂಡುಹಿಡಿಬಲ್ಲೆ. ಹಾಗಾಗಿ ನಾನು ಆ ಮೊಟ್ಟೆ ನೋಡಿದ ತಕ್ಷಣ ನನಗೆ ಎರಡು ನಿಮಿಷಕ್ಕೆ ಆಶ್ಚರ್ಯಚಕಿತನಾದೆ. ಯಾಕಂದರೆ ಸ್ವಲ್ಪ ದೂರದಿಂದ ನೋಡಿದೆ ಮೊಟ್ಟೆನ. ಹತ್ತಿರ ಹೋಗಿ ನೋಡಿದ್ಮೇಲೆ ನನಗೆ ಗೊತ್ತಾಯಿತು ಅದು ನಾಟಿ ಮೊಟ್ಟೆ ಅಲ್ಲ, ಈ ನಮ್ಮ ಫಾರಮ್ ಮೊಟ್ಟೆಗೆ ಕಲರ್ನ ಡಿಪ್ ಮಾಡಿ, ಅಂದರೆ ಈ ಡಿಕಾಕ್ಷನ್ ಕಲರ್ನ ಡಿಪ್ ಮಾಡಿ ಇಟ್ಟು ಅದು ನಾಟಿ ಮೊಟ್ಟೆ ಥರ ಕಾಣ್ತಾಯಿತ್ತು. ಆದರೆ ಅದು ಹತ್ತು ರೂಪಾಯಿ ಇರೋದ್ರಿಂದ ತುಂಬ ಜನ ತೊಗೊಳ್ತಾ ಇರೋದು ನಾಟಿ ಮೊಟ್ಟೆ ಏನೋ ಅಂತ ಭಾವಿಸಿ ನಾನು ಅದು ನೋಡಿ ತಿಳ್ಕೊಂಡೆ. ಆದರೂ ನಾನು ಒಂದು ಐದು ಮೊಟ್ಟೆನ ಖರೀದಿ ಮಾಡಿಕೊಂಡೆ. ನಮ್ಮ ವೀಕ್ಷಕರಿಗೆ ತೋರಿಸೋಣ ಯಾವ ಥರ ನಮ್ಮ ಜನರಿಗೆ ಯಾಮಾರಿಸ್ತಾ ಇದ್ದಾರೆ, ಯಾವ ಥರ ನಾವು ಎಲ್ಲ ಯಾಮಾರ್ತಾ ಇದ್ದೀರಿ, ಯಾವ ಥರ ನಾವು ಮೋಸ ಹೋಗ್ತಾ ಇದ್ದೀರಿ ಅಂತ. ಸೊ ಹಾಗಾಗಿ ಇದೊಂದು ವಿಡಿಯೋ ಮಾಡಿದ್ದೀನಿ. ಬನ್ನಿ, ನಾನು ನಿಮಗೆ ಡಿಫ್ರೆನ್ಸ್ ಹೇಗಿರುತ್ತೆ ಅಂತ ತೋರಿಸ್ತೀನಿ. ಇಲ್ಲಿ ನೋಡಿ ಸ್ನೇಹಿತರೆ, ನಾನು ಈ ಐದು ಮೊಟ್ಟೆನ ಖರೀದಿ ಮಾಡ್ಕೊಂಡು ಬಂದಿದ್ದೆ. ಇದು ಇನ್ನೂ ಸ್ವಲ್ಪ ಡಾರ್ಕ್ ಆಗಿತ್ತು ಕಲರು. ನಾನು ಇದು ಆ್ಯಕ್ಚುಲಿ ನಮ್ಮ ತೋಟ ಇರೋದು ಗೌರಿಬಿದನೂರಲ್ಲಿ, ನಮ್ಮ ನಾನು ವಾಸ ಮಾಡ್ತಾ ಇರೋದು ಬೆಂಗಳೂರಲ್ಲಿ. ಸೊ ಹಾಗಾಗಿ ಬೆಂಗಳೂರಿಂದ ಈ ಮೊಟ್ಟೆನ ಖರೀದಿ ಮಾಡಿ ಇಲ್ಲಿಂದ ತರುವಷ್ಟರಲ್ಲಿ ಬಟ್ಟೆಯಲ್ಲಿ ಸುತ್ತಿ ಅದು ಡ್ಯಾಮೇಜ್ ಆಗದಿರೋ ತಂದಿದ್ದೆ. ಹಾಗಾಗಿ ಸ್ವಲ್ಪ ಲೈಟ್ ಆಗಿದೆ ಕಲರು. ಇಲ್ಲಿ ನೋಡಿ, ಇಲ್ಲಿ ಐದು ಮೊಟ್ಟೆ ತಂದಿದ್ದೆ. ಇದರಲ್ಲಿ ಇದೊಂದು ಮೊಟ್ಟೆ ನಾನೇ ವಾಶ್ ಮಾಡು ನೋಡಿದೆ, ಇದು ವೈಟೇ ಆಗೋಯ್ತು. ಇದು ನೋಡಿ, ಇದು ವೈಟ್ ಆಗೋಗ್ಬಿಟ್ಟಿದೆ ಫಾರಂ ಮೊಟ್ಟೆ ಥರ. ಹಾಂ, ಸೊ ಇದನ್ನು ಪಕ್ಕಕ್ಕೆ ಇಟ್ಬಿಡೋಣ. ಇದು ನಮ್ಮ ಅಂಗಡಿಯಲ್ಲಿ ತಂದಿರೋ ಮೊಟ್ಟೆ, ನಾನು ಡೂಪ್ಲಿಕೇಟ್ ನಾಟಿ ಮೊಟ್ಟೆ. ನೋಡಿ, ಈಗ ಇದು ನಮ್ಮ ತೋಟದ್ದು ಒರಿಜಿನಲ್ ನಾಟಿ ಮೊಟ್ಟೆ.
ಇದು ನಮ್ಮ ತೋಟದ ಒರಿಜಿನಲ್ ನಾಟಿ ಮೊಟ್ಟೆ. ನೋಡಿ, ಇದರಲ್ಲೂ ಒಂದೊಂದು ವೈಟ್ ಇದೆ, ಆದರೆ ಇದು ನಾಟಿ ಮೊಟ್ಟೆ. ನಾನು ನಿಮ್ಗೆ ಡಿಫ್ರೆನ್ಸ್ ಹೇಳ್ತೀನಿ ಹೇಗೆ ಕಂಡುಹಿಡಿಯೋದು ಅಂತ. ನೋಡಿ, ಇದು ನಮ್ಮ ತೋಟದ ಒರಿಜಿನಲ್ ನಾಟಿ ಮೊಟ್ಟೆ ಹೀಗಿರುತ್ತೆ. ಮತ್ತು ವೀಕ್ಷಕರೇ, ನಾವು ಫಸ್ಟ್ ಆಫ್ ಆಲ್ ನಾನು ನಿಮಗೆ ಈ ನಮ್ಮ ನಾಟಿ ಮೊಟ್ಟೆ, ಈ ಫಾರಂ ಮೊಟ್ಟೆನ ನಾಟಿ ಮೊಟ್ಟೆ ಹಾಗೆ ಹೇಗೆ ಕನ್ವರ್ಟ್ ಮಾಡ್ತಾರೆ ಅನ್ನೋದು ಹೇಳ್ತೀನಿ. ನಿಮ್ಗೆ ಇದರಿಂದ ಒಂದು ಸಣ್ಣ ಐಡಿಯಾ ಸಿಗುತ್ತೆ. ಏನಾಗುತ್ತೆ ಅಂದರೆ, ನಾವು ನಾಟಿ ಮೊಟ್ಟೆ ಫಾರಂ ಮೊಟ್ಟೆ ತೊಗೊಳ್ಬೇಕಾದ್ರೆ ಅದರಲ್ಲಿ ಸೈಜ್ ಇರುತ್ತೆ, ದೊಡ್ಡ ದೊಡ್ಡದು ಚಿಕ್ಕದು ಎಲ್ಲ. ಈ ನಮ್ಮ ಅಂದರೆ ಈ ನಮ್ಮ ಅಂಗಡಿಯವ್ರು ಏನು ಮಾಡ್ತಾರೆ ಅಂದರೆ, ಮೋಸ ಮಾಡಿ ಎಲ್ಲರೂ ಅಂತ ಹೇಳ್ತಾ ಇಲ್ಲ, ಯಾರು ಮೋಸ ಮಾಡಬೇಕು ಅಂತ ಮನೋಭಾವನೆ ಇಟ್ಟಿರೋರು ಏನು ಮಾಡ್ತಾರೆ, ಅದರಲ್ಲಿ ಸಣ್ಣ ಸಣ್ಣದಾಗಿರೋ ನಾಟಿ ಮೊ ಫಾರಂ ಮೊಟ್ಟೆನ ಆರಿಸ್ಕೊಳ್ತಾರೆ. ಫಾರಂ ಮೊಟ್ಟೆನ ಚಿಕ್ಕ ಚಿಕ್ಕ ಸೈಜ್ದು ಆರಿಸ್ಕೊಂಡು ಅದನ್ನು ಈ ಟೀದು ಡಿಕಾಕ್ಷನ್ ಮಾಡ್ಕೊತಾರೆ, ಬ್ಲ್ಯಾಕ್ ಡಿಕಾಕ್ಷನ್ ಮಾಡಿಕೊಂಡು ಅದರಲ್ಲಿ ಡಿಪ್ ಮಾಡಿ ಮಾಡಿ ಎತ್ತಿಡ್ತಾರೆ. ಸೊ ಆಗೇನಾಗುತ್ತೆ, ಡಿಪ್ ಮಾಡಿ ಎತ್ತಿಟ್ಟಾಗ ಆ ಡಿಕಾಕ್ಷನ್ ಕಲರ್ ಅದ್ರಲ್ಲಿ ಸುತ್ಕೊಳ್ಳುತ್ತೆ, ನೋಡೋಕ್ಕೆ ನಮಗೆ ಒರಿಜಿನಲ್ ನಾಟಿ ಮೊಟ್ಟೆ ಥರ ಕಾಣುತ್ತೆ. ಆ್ಯಕ್ಚುಲಿ ಏನಾಗುತ್ತೆ ಗೊತ್ತಾ, ನಮ್ಮ ಈ ನಾಟಿ ಕೋಳಿಗಳು ಮೊಟ್ಟೆ ಇಡೋದೇ ಒಂದು ಹತ್ತು ಹನ್ನೆರಡು ಮ್ಯಾಕ್ಸಿಮಮ್ ಅಂದರೆ ಒಂದು ಹದಿನೈದು ಮೊಟ್ಟೆವರೆಗೆ ಇಡುತ್ತೆ ಒಂದು ಕೋಳಿ. ಆಮೇಲೆ ಹಂಗೆ ಅದು ಒಂದೂವರೆ ತಿಂಗಳವರೆಗೂ ಮೊಟ್ಟೆಗೆ ಬರೋದಿಲ್ಲ. ಸೊ ಒಂದು ಹದಿನೈದು ಕೋಳಿವರೆಗೂ ಇಡುತ್ತೆ. ಸೊ ನಾನು ನಿಮ್ಗೆ ಯಾಕೆ ಇದು ಹೇಳ್ತಾ ಇದ್ದೀನಿ ಅಂದರೆ, ಇದಕ್ಕೆ ಹಿಂದೆ ಒಂದು ಅರ್ಥ ಇದೆ. ಇವಾಗ ನಾವು ಒಂದು ಕ್ರೇಟ್ ಮೊಟ್ಟೆ ತೊಗೊಳಕ್ಕೆ ಹೋದ್ರು ಅದು ಅದೇನಾದರೂ ಒರಿಜಿನಲ್ ನಾಟಿ ಮೊಟ್ಟೆ ಆಗಿದ್ರೆ, ಆ ಒಂದು ಕೋಳಿ ಅಂದರೆ ಈ ನಾಟಿ ಕೋಳಿಗಳು ಎಲ್ಲ ಒಂದೇ ಥರ ಮೊಟ್ಟೆ ಇಡೋದಿಲ್ಲ, ಎಲ್ಲ ಒಂದೇ ಥರ ಮೊಟ್ಟೆ ಇಡೋದಿಲ್ಲ. ನಾಟಿ ಕೋಳಿಗಳು ಎಲ್ಲ ಒಂದೇ ಕಲರ್ ಮೊಟ್ಟೆ ಇಡೋದಿಲ್ಲ. ಒಂದೊಂದು ಕೋಳಿ ಒಂದೊಂದು ಥರ ಇರುತ್ತೆ. ಒಂದೊಂದು ಕೋಳಿ ಸಣ್ಣ ಮೊಟ್ಟೆ ಇಡ್ಬೋದು, ಒಂದೊಂದು ಸ್ವಲ್ಪ ದಪ್ಪ ಇಡ್ಬೋದು, ಒಂದು ಡಾರ್ಕ್ ಬ್ರೌನ್ ಇಡ್ಬೋದು, ಒಂದು ಲೈಟ್ ಬ್ರೌನ್ ಇಡ್ಬೋದು. ನೋಡಿ, ಈ ಥರ ತೋರಿಸ್ತೀನಿ ಯಾವ ಥರ ಡಾರ್ಕ್ ಬ್ರೌನು ಇಲ್ಲ ಲೈಟ್ ಬ್ರೌನ್ ಯಾವ ಥರ ಡಿಫ್ರೆಂಟ್ ಡಿಫ್ರೆಂಟ್ ಆಗಿರುತ್ತೆ ಅಂತ ತೋರಿಸ್ತೀನಿ. ಒಂದೊಂದು ಸ್ವಲ್ಪ ವೈಟ್ ಆಗಿರುತ್ತೆ, ಹಾಗಾಗಿ ಡಿಫ್ರೆಂಟ್ ಕಲರ್ಸ್ ಅಲ್ಲಿ ಇರುತ್ತೆ. ಒಂದು ಕೋಳಿ ಹತ್ತರಿಂದ ಹನ್ನೆರಡು ಮೊಟ್ಟೆ ಇಡೋದ್ರಿಂದ ಒಂದು ಒಂದು ಕ್ರೇಟ್ ಅಂಗಡಿಯಲ್ಲಿ ನಾವು ನೋಡಿದ್ರು ಅದರಲ್ಲಿ ಕನಿಷ್ಠ ಪಕ್ಷ ಅವನು ಬರೀ ಮೂರೇ ಕೋಳಿ ಸಾಕಿದ್ರು ಆ ಕ್ರೇಟಲ್ಲಿ ಮೂರು ಥರದ ಮೊಟ್ಟೆ ಇರಬೇಕು, ಮೂರು ಡಿಫ್ರೆಂಟ್ ವೆರೈಟೀಸಲ್ಲಿ. ಅಂದರೆ ಮೂರು ಡಿಫ್ರೆಂಟ್ ವೆರೈಟೀಸ್ ಅಂದರೆ ಮೂರು ಡಿಫ್ರೆಂಟ್ ಕಲರ್ಸಲ್ಲಿ, ಮೇ ಬಿ ಸೈಜಸ್ ಆಗಿರ್ಬೋದು, ಇಲ್ಲ ಬೇರೆ ಕಲರ್ ಆಗಿರ್ಬೋದು, ಡಾರ್ಕ್ ಆಗಿರ್ಬೋದು, ಲೈಟ್ ಆಗಿರ್ಬೋದು, ಆ ಥರ ಒಂದೊಂದು ಕೋಳಿ ನಾನು ನಿಮ್ಗೆ ಹೇಳೋ ಹಾಗೆ ಒಂದೊಂದು ವೆರೈಟಿಯಾಗಿ ಮೊಟ್ಟೆ ಇಡುತ್ತೆ. ಇಲ್ಲಿ ನೋಡಿ, ಇದು ನಾಟಿ ಮೊಟ್ಟೆಗಳು. ಇದು ಒಂದು ಮೂರ್ನಾಲ್ಕು ಕೋಳಿದು ಮೊಟ್ಟೆಗಳಿದೆ ಇಲ್ಲಿ. ನೋಡಿ, ಇದರಲ್ಲಿ ಒಂದು ಕೋಳಿ ಥರ ಸ್ವಲ್ಪ ವೈಟಿಶ್ ಆಗಿಟ್ಟಿದೆ. ಓಕೆ, ಅದೇ ನಾಟಿ, ಇದು ಪ್ಯೂರ್ ನಾಟಿ, ಸ್ವಲ್ಪ ವೈಟಿಶ್ ಆಗಿಟ್ಟಿದೆ. ಇದು ನೋಡಿ, ಇದು ಸ್ವಲ್ಪ ಡಾರ್ಕ್ ಆಗಿದೆ. ಓಕೆ, ಇದು ಸ್ವಲ್ಪ ಡಾರ್ಕ್ ಆಗಿದೆ. ಇದು ನೋಡಿ, ಇದು ಸ್ವಲ್ಪ ಡಾರ್ಕ್ ಆಗಿದೆ. ಇದ್ರಲ್ಲಿ ನೋಡಿ, ನೀವೇ ನೋಡ್ಬೋದು ಎಷ್ಟು ಡಿಫ್ರೆಂಟ್ ಕಲರ್ಸ್ ಅಲ್ಲಿ ಇದೆ ನೋಡಿ. ಈಗ ಕಾಣ್ತಾ ಇದೆ ನೋಡಿ ನಿಮಗೆ. ಇದೆಲ್ಲ ಡಾರ್ಕ್ ಆಗಿದೆ, ಇದು ಸ್ವಲ್ಪ ಲೈಟ್ ಆಗಿದೆ, ಇದು ಇನ್ನೂ ಲೈಟ್ ಆಗಿದೆ. ಈ ತರ ನಾವು ಅಂಗಡಿಯಲ್ಲಿ ಕ್ರೇಟಲ್ಲಿ ನೋಡಿದಾಗ ನಮಗೆ ಬೇರೆ ಬೇರೆ ಕಲರ್ಸ್ ಮೊಟ್ಟೆ ಕಂಡುಹಿಡಿದಾಗ ಪಾಯಿಂಟ್ ನಂಬರ್ ಒನ್ ನಾನು ಹೇಳ್ತಾ ಇರೋದು, ನೀವು ಐಡೆಂಟಿಫೈ ಮಾಡ್ಬೋದು ಅದರಲ್ಲಿ. ಓ, ಹಾಗಾಗಿ ಇದು ನಾಟಿ ಇರಬಹುದು ಅಂತ. ಇದ್ರಲ್ಲಿ ಬೇರೆ ಪಾಯಿಂಟ್ಸು ಇದೆ, ಹೇಳ್ತೀನಿ ನಿಮ್ಗೆ ಯಾವ ಥರ ಫೈಂಡ್ ಔಟ್ ಮಾಡೋದು ಅಂತ. ಈ ಥರ ನೋಡಿದಾಗ ನೀವು ತಿಳ್ಕೊಳ್ಬೋದು ಇದು ನಾಟಿ ಆಗಿರ್ಬೋದು ಅಂತ. ಫಸ್ಟ್ ಪಾಯಿಂಟಲ್ಲಿ ಇದು ಪಾಸ್ ಆಯಿತು ಅಂತ ಅರ್ಥ. ನಮ್ಮ ಈ ಫಾರಂ ಮೊಟ್ಟೆಗೆ ಕಲರ್ ಹಾಕಿದ್ರೆ ಏನಾಗುತ್ತೆ ಗೊತ್ತಾ? ನೋಡಿ, ಈ ಥರ ಇರುತ್ತೆ, ಎಲ್ಲ ಒಂದೇ ಸೈಜ್ ಇರುತ್ತೆ, ಒಂದೇ ಕಲರ್ ಇರುತ್ತೆ. ಯಾಕಂದ್ರೆ ಡಿಕಾಕ್ಷನ್ ಅಲ್ಲಿ ಬೇರೆ ಬೇರೆ ಅವ್ರ ಕಲರ್ ಮಾಡೋಕ್ಕಾಗೋದಿಲ್ಲ. ನೋಡಿ, ಇಲ್ಲಿ ನೆರಳಲ್ಲಿ ಇಟ್ಟಿದ್ದೀನಿ, ಒಂದೇ ಸೈಜ್ ಇರುತ್ತೆ, ಈ ಥರ ಒಂದೇ ಕಲರ್ ಇರುತ್ತೆ.
ನೀವು ಇದರಲ್ಲಿ ಫಸ್ಟ್ ಪಾಯಿಂಟಲ್ಲೇ ಇದು ಫೇಲ್ ಆಯಿತು ಅಂತ ಅರ್ಥ. ಈ ಥರ ಇದ್ದ ಅಲ್ಲಿ ಇದು ಫಾರಂ ಮೊಟ್ಟೆ ಅಂತ ನೀವು ತಿಳ್ಕೊಳ್ಳಿ. ಇದಕ್ಕೆ ನಿಮಗೆ ಅಂದರೆ ಮೋಸ ಮಾಡೋಕ್ಕೆ ಬಂದಿದ್ದಾರೆ ಜನರು, ಇಲ್ಲಿ ಮೋಸ ಹೋಗಬೇಡಿ. ಈ ಥರ ನೀವು ಐಡೆಂಟಿಫೈ ಮಾಡ್ಬೋದು. ಆಮೇಲೆ ವೀಕ್ಷಕರೇ, ನಮ್ಮ ಎರಡನೇ ಪಾಯಿಂಟ್ ನಾವು ನೀವು ಎರಡನೇ ರೀತಿ ಹೇಗೆ ಕಂಡುಹಿಡಿಬೋದು ಅಂದರೆ, ನೋಡಿ, ಈ ಥರ ನಾಟಿ ಮೊಟ್ಟೆ ತೊಗೊತೀರಲ್ಲ, ಈ ಥರ ಒಂದು ನಾಟಿ ಮೊಟ್ಟೆ ತೊಗೊಳ್ಳಿ. ಅವ್ರ ಹತ್ರ ಒಂದು ನಾಟಿ ಮೊಟ್ಟೆ ತಗೊಂಡು ಇದನ್ನು ನೀವು ಬಹಳ ಸಿಂಪಲ್ಲು, ಈ ಥರ ನಾಟಿ ಮೊಟ್ಟೆ ಎತ್ಕೊಂಡು ಈ ಥರ ಸ್ಕ್ರ್ಯಾಚ್ ಮಾಡಿ ನೋಡಿ. ಅಂದರೆ ಇದು ಯಾಕಂದರೆ ಡಿಕಾಕ್ಷನ್ ಹಾಕಿದ್ರೆ ಇದು ಒರಿಜಿನಲ್ ಅಲ್ಲ. ಒರಿಜಿನಲ್ಲು ಹೇಳ್ತಾರೆ ಹುಟ್ಟು ಗುಣ ಸುಟ್ಟರೂ ಹೋಗಲ್ಲ ಅಂತ. ಹಾಗಾಗಿ ಒರಿಜಿನಲ್ ನಾಟಿ ಮೊಟ್ಟೆ ಇದ್ರೆ ಕಲರ್ ಯಾವುದೇ ಕಾರಣಕ್ಕೆ ಹೋಗೋದಿಲ್ಲ. ನೀವು ಈ ಥರ ಚೆನ್ನಾಗಿ ಹಿಂಗೆ ಸ್ಕ್ರ್ಯಾಚ್ ಮಾಡಿ ಹಿಂಗೆ. ಅರೆ ಹುಷಾರು, ಇದು ಫಾರಂ ಮೊಟ್ಟೆ, ಹಾಗಾಗಿ ನೀವು ತುಂಬ ಜೋರಾಗಿ ಪ್ರೆಸ್ ಮಾಡಿದ್ರೆ ಒಡೆದೋಗುತ್ತೆ. ನಾಟಿ ಮೊಟ್ಟೆ ಆಗಿರೋದ್ರಲ್ಲಿ ಅದು ಒಡೆಯೋದಿಲ್ಲ, ಅದು ಗಟ್ಟಿ ಇರುತ್ತೆ ಸ್ವಲ್ಪ. ಇದು ತುಂಬ ಸೂಕ್ಷ್ಮ ಇರುತ್ತೆ, ಇದ್ರದ್ದು ಚಿಪ್ಪೆ ತುಂಬ ಸೂಕ್ಷ್ಮ ಇರುತ್ತೆ. ಈ ಥರ ಸ್ಕ್ರ್ಯಾಚ್ ಮಾಡಿದ್ರಲ್ಲಿ ಇಲ್ಲಿ ನೋಡಿ, ಬಹುಶಃ ಕಾಣ್ತಾ ಇರ್ಬೋದು ನಿಮಗೆ. ನೋಡಿ, ಇದು ಕಲರ್ ಹೋಗಿ ಬೆಳ್ಳಗಾಗಿದೆ, ಕಾಣಿಸ್ತಾ ಇದೆಯಾ ನೋಡಿ. ಇದು ನಿಮಗೆ ಕ್ಯಾಮ್ರಲ್ಲಿ ಅಷ್ಟು ಕ್ಲಿಯರಾಗಿ ಕಾಣಿಸ್ತಾ ಇಲ್ಲ. ನೀವು ಸ್ಕ್ರ್ಯಾಚ್ ಮಾಡಿದಾಗ ತುಂಬ ನಿಮ್ಮ ನೇಕಿಡ್ ಐಯಲ್ಲಿ, ಅಂದರೆ ನೀವು ನೋ ನಿಮ್ಮ ನೀವು ನೋಡಿದಾಗ ನಿಮಗೆ ಈಸಿಲಿ ಫೈಂಡ್ ಔಟ್ ಮಾಡ್ಬೋದು. ಇದು ಈ ಥರ ತೆಗೆದಾಗ ಕಲರ್ ಹೋಗ್ಬಿಡುತ್ತೆ ಅದ್ರ ನೋಡಿ, ಈ ಥರ ಕಲರ್ ಹೋಗುತ್ತೆ. ಇಲ್ಲಿ ನೋಡಿ, ಇದಕ್ಕೂ ಇದಕ್ಕೆ ಡಿಫ್ರೆನ್ಸ್, ಇಲ್ಲಿ ಕಲರ್ ಹೋಗಿದೆ. ಅದೇ ನೀವು ಇದನ್ನು ನಾಟಿ ಮೊಟ್ಟೆನ ಈ ಥರ ತಗೊಂಡು ಎಷ್ಟಾದರೂ ತೆಗೀರಿ, ನೀವು ಎಷ್ಟಾದರೂ ಸ್ಕ್ರ್ಯಾಚ್ ಮಾಡಿ ಏನಾದರೂ ಮಾಡಿ, ಕಲರ್ ಹೋಗೋದಿಲ್ಲ. ಅದು ಯಾಕಂದರೆ ಅದ್ರ ಒರಿಜಿನಲ್ ಕಲರೇ ಅದು. ನೋಡಿ, ಇದು ಪ್ಯೂರ್ ನಾಟಿ ಮೊಟ್ಟೆ. ನೋಡಿ, ನೀವು ಏನು ಮಾಡಿದ್ರೂ ಇದು ನಾಟಿ ಮೊಟ್ಟೆ ನಾಟಿ ಮೊಟ್ಟೆನೇ ಹಾಗೇ ಇರುತ್ತೆ, ಹೀಗಿರುತ್ತೆ. ಆಮೇಲೆ ಹಂಗೆ ನೀವು ಇನ್ನೊಂದು ರೀತಿಯಲ್ಲೂ ಕಂಡುಹಿಡಿಯಬಹುದು ಇದು. ಯಾಕಂದ್ರೆ ಇದು ಯಾಕಂದ್ರೆ ಒರಿಜಿನಲ್ ನಾಟಿ ಮೊಟ್ಟೆ ಇದ್ರೆ ಆ ಮೊಟ್ಟೆ ಮೇಲೆ ಸ್ವಲ್ಪ ಈ ಥರ ಎಲ್ಲ ಗಲೀಜು ಇರ್ಬೋದು, ಈ ಥರ ಕೋಳಿದು ಗಲೀಜು ಇರ್ಬೋದು, ಏನಾದರೂ ಈ ಥರದ್ದು ಮಾರ್ಕ್ಸ್ ಇರುತ್ತೆ. ಸೊ ಆವಾಗ ನೀವು ಅದ್ರಲ್ಲಿ ಫೈಂಡ್ ಔಟ್ ಮಾಡ್ಬೋದು ಇದು ಒರಿಜಿನಲ್ ನಾಟಿ ಮೊಟ್ಟೆನೇ ಆಗಿದೆ ಅಂತ ಹೇಳಿ. ಅದೇ ನಾವು ಫಾರಂ ಮೊಟ್ಟೆಗೆ ಆ ಥರ ಅವರು ನೀರಲ್ಲಿ ಡಿಪ್ ಮಾಡಿ ಎತ್ತಿಟ್ಟಾಗ ಅದೆಲ್ಲ ಕಲರ್ಗಳಲ್ಲಿ ಹಾಕಿದಾಗ ಅದು ಈ ಥರದ್ದು ಒರಿಜಿನಲ್ ಮಾರ್ಕ್ಸ್ ಇರಲ್ಲ. ಅದು ತುಂಬ ನೋಡೋಕ್ಕೆ ಶೈನಿಂಗ್ ಆಗಿ ತುಂಬ ಚೆನ್ನಾಗೇ ಕಾಣುತ್ತೆ ನಾಟಿ ಮೊಟ್ಟೆ ಥರ, ಆದರೆ ಅದು ನಾಟಿ ಮೊಟ್ಟೆ ಆಗಿರೋದಿಲ್ಲ. ಮತ್ತು ನೀವು ಇನ್ನೊಂದು ರೀತಿಯಲ್ಲೂ ಕಂಡುಹಿಡಿಬೋದು ಇದನ್ನು. ಹೇಗಂದರೆ ನೀವು ಆ ಫಾರಂ ಮೊಟ್ಟೆ ಅಂದರೆ ಯಾವುದು ಅಂಗಡಿಯಲ್ಲಿ ನಿಮ್ಗೆ ಏನಾದರೂ ಡೌಟ್ ಇದ್ದರೆ ಇದು ಒರಿಜಿನಲ್ ನಾಟಿನ ಅಂತ ಹೇಳಿ ಆ ಮೊಟ್ಟೆನ ತಗೊಂಡು ಅಲ್ಲೇ ನೀರಲ್ಲಿ ವಾಶ್ ಮಾಡಿ. ಸ್ವಲ್ಪ ಬಿಸಿನೀರು ಇದ್ದರೆ ತುಂಬ ಒಳ್ಳೆಯದು. ನಾನು ನಿಮ್ಗೆ ಬೇಕಾದ್ರೆ ವಾಶ್ ಮಾಡಿ ತೋರಿಸ್ತೀನಿ ಈಗ. ಸ್ವಲ್ಪ ಅದನ್ನು ತೊಳೀರಿ, ಬಿಸಿನೀರಿದ್ರೆ ತುಂಬ ಒಳ್ಳೆಯದು. ತೊಳೆದಾಗ ಅದು ಯಾಕಂದರೆ ಡಿಕಾಕ್ಷನ್ ಅದ್ರ ಮೇಲೆ ಇರೋದಕ್ಕೆ ಸಾಧ್ಯ ಇಲ್ಲ. ಅದು ನೀವು ತೊಳೆದಾಗ ಕಲರ್ ತುಂಬ ಲೈಟ್ ಆಗಿ ಹೋಗ್ಬಿಡುತ್ತೆ, ಲೈಟ್ ಆಗಿ ಹೋಗ್ಬಿಡುತ್ತೆ, ಇಲ್ಲ ಅಂದರೆ ಕಂಪ್ಲೀಟ್ ಆಗಿ ಹೋಗ್ಬಿಡುತ್ತೆ ಕಲರ್, ನಮ್ಮ ಫಾರಂ ಮೊಟ್ಟೆ ಥರ ವೈಟ್ ಆಗಿ ಹೋಗ್ಬಿಡುತ್ತೆ. ಆಗ ನೀವು ಈಸಿಲಿ ಫೈಂಡ್ ಔಟ್ ಮಾಡ್ಬೋದು ಇದು ನಾಟಿ ಅಲ್ಲ ಫಾರಂ ಮೊಟ್ಟೆ. ನಮಗೆ ಮೋಸ ಮಾಡೋಕ್ಕೆ ಹೊರಟಿದ್ದಾರೆ ಅಂತ ಹೇಳಿ. ಸೊ ಹಾಗಾಗಿ ದಯವಿಟ್ಟು ಮೋಸ ಹೋಗಬೇಡಿ. ಈ ಥರ ನೀವು ಟ್ರೈ ಮಾಡಿ ನೋಡಿ. ಬನ್ನಿ, ನಾನು ನಿಮ್ಗೆ ವಾಶ್ ಮಾಡಿ ತೋರಿಸ್ತೀನಿ ಯಾವ ಥರ ಆಗ್ಬುತ್ತೆ ಅಂತ. ಅದೇ ನಾಟಿ ಮೊಟ್ಟೆ ಆಗಿದ್ರೆ ನೀವು ಅದನ್ನ ಎಷ್ಟೇ ತೊಳೀರಿ, ಬೇಯಿಸಿ ಏನೇ ಮಾಡಿ ಆ ಕಲರ್ ಮಾತ್ರ ಚೇಂಜ್ ಆಗೋದಿಲ್ಲ. ಇಲ್ಲೇ ನೋಡಿ, ಇದೊಂದು ಮೊಟ್ಟೆ ತಗೊಳ್ಳೋಣ, ಇದನ್ನು ವಾಶ್ ಮಾಡಿ ನೋಡೋಣ. ಈಗ ಇದು ನಾವು ಅಂಗಡಿಯಿಂದ ತಂದಿರೋದು ಮೊಟ್ಟೆ. ವಾಶ್ ಮಾಡ್ತಾ ಇದ್ದಾಗೆ ನೋಡಿ ಇದು ವೈಟ್ ಆಗೋಯ್ತು. ಇದು ಕಾಣಿಸ್ತಾ ಇದೆಯಾ? ಇಲ್ಲಿ ನೋಡಿ, ವಾಶ್ ಮಾಡ್ತಾ ಇದ್ದಾಗೇನೆ ಇದು ವೈಟ್ ಆಗೋಯ್ತು. ಇಲ್ಲಿ ನನ್ನ ಹತ್ರ ಬಿಸಿ ನೀರಿಲ್ಲ, ಇಲ್ಲಾಂದ್ರೆ ನಿಮ್ಗೆ ಇನ್ನೂ ಚೆನ್ನಾಗಿ ಆಗುತ್ತೆ. ಯಾಕಂದ್ರೆ ಬಿಸಿ ನೀರಲ್ಲಿ ಹಾಕಿದ ತಕ್ಷಣ ಡಿಕಾಕ್ಷನ್ ಇನ್ನೂ ಕಂಪ್ಲೀಟ್ ಆಗಿ ಹೋಗ್ಬಿಡುತ್ತೆ. ನೋಡಿ, ಇದು ನಾಟಿ ಮೊಟ್ಟೆ ಫಾರಂ ಮೊಟ್ಟೆ ಆಗೋಯ್ತು, ಸಂಪೂರ್ಣವಾಗಿ ಬಿಳಿ ಆಗೋಯ್ತು ನೋಡಿ. ಈಗ ನಿಮಗೆ ನಾಟಿ ಮೊಟ್ಟೆ ತೊಳೆದು ತೋರಿಸ್ತೀನಿ. ಇಲ್ಲಿ ಇದನ್ನ ಇದರಲ್ಲಿ ಇಟ್ಕೊಳ್ಳೋಣ ಇಲ್ಲಿ. ಈಗ ನೋಡಿ, ಇದು ನಮ್ಮ ನಾಟಿ ಮೊಟ್ಟೆ. ಹಾ, ಕಾಣಿಸ್ತಾ ಇದೆ ಅಲ್ಲ? ಇಲ್ಲಿ ಇದು ಇಲ್ಲಿ ನೋಡಿ, ಇದು ನಮ್ಮ ನಾಟಿ ಮೊಟ್ಟೆ. ಇದು ನೀವು ಎಷ್ಟಾದರೂ ತೊಳೀರಿ, ಇದು ಯಾವುದೇ ಕಾರಣಕ್ಕೆ ಕಲರ್ ಹೋಗೋದಿಲ್ಲ ಒರಿಜಿನಲ್ ನಾಟಿ ಮೊಟ್ಟೆ ಆಗಿದ್ರೆ. ಕಾಣಿಸ್ತಾ ಇದೆ? ಈಗಲೂ ಅದೇ ಕಲರ್ ಇದೆ. ಇಲ್ಲಿ ನೋಡಿ, ನಾನು ತೊಳೆದಿರೋ ವೈಟ್ ಮೊಟ್ಟೆ ನೋಡಿ ಇಲ್ಲೇ ಇದೆ ನೋಡಿ. ಇದು ಫಾರಂ ಮೊಟ್ಟೆ, ಇದು ಡೂಪ್ಲಿಕೇಟ್ ನಾಟಿ ಮೊಟ್ಟೆ, ಇದು ನಮ್ಮ ಒರಿಜಿನಲ್ ನಾಟಿ ಮೊಟ್ಟೆ. ನೀವು ಎಷ್ಟೇ ತೊಳೀರಿ ಇದು ಹಾಗೆ ಇರುತ್ತೆ, ಇದು ಬೆಳ್ಳಗ ಹೋಗ್ಬಿಡುತ್ತೆ. ಮತ್ತು ಸ್ನೇಹಿತರೆ, ನೀವು ಇನ್ನೊಂದು ರೀತಿಯಲ್ಲೂ ಕಂಡುಹಿಡಿಬೋದು. ಇದು ಇಷ್ಟು ನಾನು ರೀತಿ ಹೇಳಿರೋದು ನೀವು ಅಲ್ಲೇ ಅಂಗಡಿಯಲ್ಲಿ ನೋಡಿದಾಗ ನೀವು ಕಂಡುಹಿಡಿಯುವಂಥ ವಿಧಾನಗಳು. ನೀವು ಅಕಸ್ಮಾತಾಗಿ ಇದನ್ನು ಬೈ ಚಾನ್ಸ್ ಆಗಿ ನಿಮ್ಗೆ ಗೊತ್ತಿಲ್ದಿರಾ ಇನ್ನೂ ಹೊಸ ಹೊಸ ಟೆಕ್ನಿಕ್ಸ್ ಅವ್ರು ಯೂಸ್ ಮಾಡಿ ಏನಾದರೂ ಮಾರಾಟ ಮಾಡಿದ್ರಲ್ಲಿ ನಾವು ನಮ್ಮ ಗ್ರಾ ನನ್ನ ವೀಕ್ಷಕರು ಅದನ್ನು ಕೊಂಡುಕೊಂಡು ಮನೆಗೆ ಬಂದಾದ್ಮೇಲೆ ನೀವು ಏನಾದರೂ ಅದನ್ನು ಹೊಡೆದು ನೋಡಿದಾಗ ನಿಮ್ಗೆ ಗೊತ್ತಾಗುತ್ತೆ. ಹೊಡೆದಾಗ ನಮ್ಮ ಈ ಫಾರಂ ಮೊಟ್ಟೆ ಚಿಪ್ಪೆ, ನಾವು ದಿನನಿತ್ಯ ಯೂಸ್ ಮಾಡೋದು ಫಾರಂ ಮೊಟ್ಟೆ ಹೇಗಿರುತ್ತೆ ಆ ಥರ ತುಂಬ ಡೆಡಿಕೇಟೆಡ್ ಆಗಿ ತುಂಬ ಸೂಕ್ಷ್ಮವಾಗಿರುತ್ತೆ. ಹೊಡೆದಿದ ತಕ್ಷಣ ಹೊಡೆದೋಗ್ಬಿಡುತ್ತೆ. ನಾಟಿ ಮೊಟ್ಟೆ ಚಿಪ್ಪೆ ಹಾಗೆ ಹೊಡೆಯೋದಿಲ್ಲ, ಅದು ಗಟ್ಟ ಗಟ್ಟಿ ಇರುತ್ತೆ, ಮಂದ ಇರುತ್ತೆ. ಸೊ ಹಾಗಾಗಿ ನೀವು ಹೊಡೆದಿದ ತಕ್ಷಣ ಫಸ್ಟ್ ಪಾಯಿಂಟ್ ಅದ್ರಲ್ಲಿ ಕಂಡುಹಿಡಿಬೋದು. ಎರಡನೇ ಪಾಯಿಂಟು, ನೈಂಟಿ ಪರ್ಸೆಂಟ್ ಅಷ್ಟು ತೊಂಬತ್ತು ಪರ್ಸೆಂಟ್ ಅಷ್ಟು ನಮ್ಮ ನಾಟಿ ಮೊಟ್ಟೆಯ ಭಂಡಾರ ಬಂದ್ಬಿಟ್ಟು ಅರ್ಶಿನ, ಭಂಡಾರ ಅಂದರೆ ಯೋಕ್, ಎಲ್ಲೋ ಯೋಕ್ ಅರ್ಶಿನ ಬಂದ್ಬಿಟ್ಟು ಅದು ಡಾರ್ಕ್ ಆಗಿರುತ್ತೆ, ಜಾಸ್ತಿ ಜಾಸ್ತಿನೇ ಯೆಲ್ಲೋ ಕಲರ್ ಡಾರ್ಕ್ ಆಗಿರುತ್ತೆ. ಅದೇ ನಮ್ಮ ಫಾರಮ್ದು ಬಂಡ ಫಾರಂ ಮೊಟ್ಟೆದು ಭಂಡಾರ ಅರ್ಶಿನ ಬಂದ್ಬಿಟ್ಟು ಲೈಟ್ ಎಲ್ಲೋ ಇರುತ್ತೆ. ನೀವು ಇದೊಂದು ರೀತಿಯಲ್ಲಿ ಕಂಡುಹಿಡಿಬೋದು. ಸೊ ಹಾಗಾಗಿ ಸ್ನೇಹಿತರೆ, ನೀವು ಇಷ್ಟೆಲ್ಲ ರೀತಿಯಲ್ಲಿ ನಾಟಿ ಮೊಟ್ಟೆ ಯಾವುದು, ಫಾರಂ ಮೊಟ್ಟೆ ಯಾವುದು ಅಂತ ಕಂಡುಹಿಡಿಬೋದು. ಮತ್ತು ಸ್ನೇಹಿತರೆ, ನೀವು ಈ ವಿಡಿಯೋನ ಆದಷ್ಟು ಸ್ವಲ್ಪ ಶೇರ್ ಮಾಡಿ. ಹಾಗಾಗಿ ನಮ್ಮ ದಿನನಿತ್ಯವಾಗಿ, ಯಾಕಂದರೆ ಯಾರ್ಯಾರು ಮೋಸ ಹೋಗ್ತಾ ಇದ್ದೀವಿ ಅವ್ರಿಗೆಲ್ಲ ಈ ವಿಡಿಯೋ ತಲುಪಲಿ, ಅವ್ರಿಗೂ ಒಂದು ಉಪಯೋಗ ಆಗಲಿ. ಇದರಿಂದ ನಾಟಿ ಯಾವುದು, ಫಾರಂ ಯಾವುದು ಅಂತ ಕಂಡುಹಿಡೀಲಿ. ಕಂಡುಹಿಡಿದ್ಬಿಟ್ಟು ಅವ್ರು ನಾಟಿ ಯಾವುದು ಅಂತ ತಗೊಳ್ತಾ ಇದ್ದಾರೋ ಅದು ನಾಟಿ ಅಂತಾನೆ ಅವ್ರದ್ದು ಅದನ್ನು ಸೇವನೆ ಮಾಡಲಿ.
ಹಾಗಾಗಿ ಅವ್ರು ಮೋಸ ಹೋಗ್ದಿರಾ ಇರ್ತಾರೆ. ದಯವಿಟ್ಟು ಆದಷ್ಟು ಸ್ವಲ್ಪ ಶೇರ್ ಮಾಡಿ. ನಿಮಗೆ ಈ ಥರ ವಿಷಯಗಳು ನಿಮ್ಮವರಿಗೆ ಆದಷ್ಟು ನಾನು ತಲುಪಿಸಲು ಒಂದೇ ದಾರಿ ಇರೋದು, ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಹಾಗಾಗಿ ಈ ವಿಷಯನ ಈ ಥರ ಇಂಥ ಯಾವುದೇ ವಿಷಯ ಆಗಲಿ ನಾನು ನಿಮ್ಮವರೆಗೆ ತಲುಪಿಸ್ಬೋದು. ನಿಮ್ಮ ಕಮೆಂಟ್ಸ್ ಏನಿದ್ರು ದಯವಿಟ್ಟು ನನಗೆ ತಿಳಿಸಿರಿ. Have a great day.